ಬೆಳಗಾಂ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದ ಯೋಜನೆಗಳು ಸಮಸ್ಯೆಗಳು ಸುದೀರ್ಘವಾಗಿ ಚರ್ಚೆಯಾಗಿ ಅದಕ್ಕೆ ಪರಿಹಾರ ಸಿಗುತ್ತೆ ಅಂತ ಭಾಳ ಉತ್ತರ ಕರ್ನಾಟಕ ಜನ ನಿರೀಕ್ಷೆ ಮಾಡಿದ್ರು ಕಾಟಾಚಾರಕ್ಕಾಗಿ ಈ ವಿಧಾನಸಭೆಯ ಅಧಿವೇಶನವನ್ನು ಸರ್ಕಾರ ನಡೆಸ್ತಂತಿದೆ ರೈತ ಸಮವ ಇರುವಂಥ ಪಂಚಮಸಾಲಿ ಸಮುದಾಯದ ಮೇಲೆ ಲಾಠಿ ಚಾರ್ಜಿಂದ ಪ್ರಾರಂಭವಾಗಿ ಸಿ ಟಿ ರವಿಯವರ ಸದನದಲ್ಲಿ ನಡೆದಂಥ ಘಟನೆಗೆ ಪೊಲೀಸರು ತಮ್ಮ ವ್ಯಾಪ್ತಿಯನ್ನು ಮೀರಿ ಅವರನ್ನು ಬಂಧನ ಮಾಡಿ ಚಿತ್ರಹಿಂಸೆಯನ್ನು ಕೊಟ್ಟು ರಾತ್ರೆಲ್ಲ ಸುತ್ತಾಡಿಸಿರುವಂಥದ್ದು ಅಲ್ಲಿಗೆ ಎಂಡಾಯಿತು ಅಂದರೆ ಪೊಲೀಸರ ಲಾಠಿಯಿಂದ ಪೊಲೀಸರ ಅರೆಸ್ಟು ಮತ್ತು ಇಚ್ಚಿತ್ತರ ಹಿಂಸೆ ಒಂದು ರೀತಿಯಲ್ಲಿ ರಾಜ್ಯದಲ್ಲಿ ಪೊಲೀಸ್ ರಾಜ್ಯ ಇದೆ ಅನ್ನೋದು ಭಾಳ ಸ್ಪಷ್ಟವಾಗಿತ್ತು ಸಿ ಟಿ ರವಿಯವರ ಜೊತೆಗೆ ನಡ್ಕೊಂಡಿರುವಂಥದ್ದನ್ನು ಸುದೀರ್ಘವಾಗಿ ಪೊಲೀಸ್ ಅಧಿಕಾರಿಗಳ ಪಾತ್ರ ಮತ್ತು ಲಾಠಿ ಚಾರ್ಜ್ನಲ್ಲಿ ಹಿರಿಯ ಅಧಿಕಾರಿಗಳೇ ಲಾಠಿ ಹಿಡಿದು ಪ್ರಚೋ ಪ್ರಚೋದನೆ ಇಲ್ಲದಂಥ ಸಂದರ್ಭದಲ್ಲಿ ಲಾಟಿ ಮಾಡುವ ಎರಡೂ ಕೂಡ ಇದು ವಿಚಾರಣೆ ಆಗಬೇಕು ಹಿರಿಯ ಐ ಪಿ ಎಸ್ ಅಧಿಕಾರಿಗಳು ಕಾನ್ಸ್ಟೇಬಲ್ ಥರ ನಡ್ಕೊಳ್ತಾ ಇದ್ದಾರೆ ಇದು ಭಾಳ ದುರ್ದೈವ ಕರ್ನಾಟಕದ ಪೊಲೀಸರಿಗೆ ಭಾಳ ದೊಡ್ಡ ಒಳ್ಳೆ ಹೆಸರಿದೆ ದಕ್ಷ ಪೊಲೀಸ್ ಪಡೆ ಅನ್ನುವಂಥ ಹೆಸರಿದೆ ಅದಕ್ಕೆ ಮಸಿ ಬಳಿಯುವಂಥ ರೀತಿಯಲ್ಲಿ ಈ ಸರ್ಕಾರ ಪೊಲೀಸರು ನಡೆಸ್ಕೊಳ್ತಾ ಇದೆ ಅತ್ಯಂತ ಖಂಡನೀಯ ಉತ್ತರ ಕರ್ನಾಟಕದ ಅಭಿವೃದ್ಧಿ ಅದು ಕೃಷ್ಣ ಮೇಲ್ದಂಡೆ ಯೋಜನೆ ಇರ್ಬೋದು ಘಟಪ್ರಭಾ ಮಲಪ್ರಭಾ ಮಹದಾಯಿ ಜೊತೆಗೆ ಉತ್ತರ ಕರ್ನಾಟಕದಲ್ಲಿ ಬರಬೇಕಾಗಿರುವಂಥ ಕೈಗಾರಿಕೆಗಳ ಬಗ್ಗೆ ಇರ್ಬೋದು ಅಥವಾ ರೋಡು ಮತ್ತು ರೈಲಿನ ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ಇರ್ಬೋದು ಯಾವುದೂ ಕೂಡ ಸರಿಯಾಗಿ ಚರ್ಚೆ ಮಾಡೋಕ್ಕೆ ಅವಕಾಶ ಕೊಡಲಿಲ್ಲ ಮತ್ತು ಹಲವಾರು ವಿಚಾರಗಳು ಕೆಲವು ಶಾಸಕರು ಎತ್ತುವಂಥ ಪ್ರಯತ್ನ ಮಾಡಿದರು ಕಬ್ಬ ಬೆಳೆಯುವಂಥ ರೈತರದು ಸಕ್ಕರೆದು ಎಲ್ಲ ಎತ್ತುವಂಥ ಪ್ರಯತ್ನ ಮಾಡಿದರೂ ಕೂಡ ಯಾವ ಮಂತ್ರಿನೂ ಕೂಡ ಗಂಭೀರವಾಗಿ ಪರಿಗಣಿಸಿ ಉತ್ತರವನ್ನು ಕೊಡಲಿಲ್ಲ ನಿಜವಾಗಲೂ ಕೂಡ ನಾಚಿಗೇಡಿನ ಸಂಗತಿ ಈ ಸರ್ಕಾರಕ್ಕೆ ಉತ್ತರ ಕರ್ನಾಟಕ ಅವರ ನಕ್ಷೆಯಲ್ಲಿ ಇದೇ ಇಲ್ಲೋ ಅನ್ನೋದು ಸಂಶಯ ಬರ್ತಾಯಿದೆ ಉತ್ತರ ಕರ್ನಾಟಕದ ಜನರಿಗೆ ಕಣ್ಣಲ್ಲಿ ಮಣ್ಣು ಹಾಕುವಂಥ ಕೆಲಸ ಪದೇ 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 ಸರ್ಕಾರ ಇದೆ ಆದ್ದರಿಂದ ಇವತ್ತು ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ನಾನು ಎಲ್ಲ ಜನಪ್ರತಿನಿಧಿಗಳು ಪಕ್ಷಾತೀತವಾಗಿ ಪ್ರತ್ಯೇಕ ಸಭೆಯನ್ನು ಮಾಡಿ ಇಲ್ಲಿ ಯೋಜನೆಗಳು ಮತ್ತು ಕೆಲಸಗಳು ಮತ್ತು ಸಮಸ್ಯೆಗಳನ್ನು ಪರಿಹಾರ ಮಾಡೋದಕ್ಕೆ ಚರ್ಚೆ ಮಾಡಿ ಸರ್ಕಾರಕ್ಕೆ ಒಂದು ಆಗ್ರಹಪೂರಕವಾಗಿರುವಂಥದ್ದನ್ನು ಗಮನಕ್ಕೆ ಸೆಳೆದು ಕೆಲಸ ಆಗೋದಕ್ಕೆ ಎಲ್ಲರೂ ಕೂಡ ಪಕ್ಷಾತೀತವಾಗಿ ಹೋರಾಟ ಮಾಡೋದಕ್ಕೆ ಸನ್ನದ್ಧರಾಗಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾರೆ ಜನಪರ ಅಲ್ಲ ಇಲ್ಲಿ ಯಾವುದೋ ಪ್ರಜಾಪ್ರಭುತ್ವದ ಅಡಿಯಲ್ಲಿ ಏನು ಚರ್ಚೆ ಆಗಬೇಕಾಗಿತ್ತು ಈ ರಾಜ್ಯದ ಅಭಿವೃದ್ಧಿ ಬಗ್ಗೆ ಕಾನೂನು ಬಗ್ಗೆ ಯಾವುದೂ ಕೂಡ ಚರ್ಚೆ ಆಗಲಿಲ್ಲ ಒಂದು ರೀತಿಯಲ್ಲಿ ಹುಡುಗಾಟದ ವಿಧಾನಸಭೆ ಆಗಿದೆ ಮುಖ್ಯಮಂತ್ರಿಗಳ ಅನುಭವ ಇದ್ದವ್ರು ಇದ್ದಾರೆ ಅವರು ಅವ್ರ ನೇತೃತ್ವದಲ್ಲಿ ಸರಿಯಾಗಿ ನಡೆಸಬೇಕಾಗಿತ್ತು ಅದು ಕೂಡ ಆಗಲಿಲ್ಲ ಹೀಗಾಗಿ ಉತ್ತರ ಕರ್ನಾಟಕ ಜನ ಭ್ರಮ ನಿರಸನಗೊಂಡಿದೆ ಪ್ರತಿ ಪ್ರತಿಪಕ್ಷದ ನಾಯಕರು ಎಲ್ಲ ನಿಭಾಯಿಸಿದ್ದಾರೆ ಆದರೆ ಸರ್ಕಾರ ಸ್ಪಂದನೆ ಮಾಡಬೇಕಲ್ಲ ಅಲ್ಟಿಮೇಟ್ಲಿ ಅವರು ಹತ್ತು ಹಲವಾರು ವಿಚಾರಗಳನ್ನು ಎತ್ತಿದ್ದಾರೆ ಉತ್ತರ ಕರ್ನಾಟಕದ ವಿಚಾರವನ್ನು ಎತ್ತಿದ್ದಾರೆ ಜನರಿಗೆ ಆಗ್ತಿರುವಂಥ ಅನ್ಯಾಯವೂ ಎತ್ತಿದ್ದಾರೆ ಹೊರಗಡೆ ಲಾಠಿ ಚಾರ್ಜ್ ಆಗಿ ಅದನ್ನು ಕೂಡ ಎತ್ತಲೇಬೇಕಾಗುತ್ತೆ ಅದನ್ನು ಕೂಡ ಎತ್ತಿದ್ದಾರೆ ಆದರೆ ಸರ್ಕಾರ ಸ್ಪಂದನೆ ಮಾಡದಿದ್ರೆ ಏನು ಪ್ರಯೋಜನ ಸರ್ಕಾರ ಇದರ ನೇತೃತ್ವ ವಹಿಸಿ ಸ್ಪಂದನೆಯನ್ನು ಮಾಡಿ ಪ್ರತಿಭಟನೆ ಅಲ್ಲ ಅದು ಈಗ ಸರ್ಕಾರ ಸ್ಪಂದನೆ ಮಾಡಲಿದಾಗ ಮತ್ತು ಅದೇ ಅದಕ್ಕೆ ಸ್ಮಿತ್ ಸೀಮಿತ ಆಗ್ತದೆ ಪ್ರತಿಭಟನೆಗೆ ಸರ್ಕಾರ ಸ್ಪಂದನೆ ಮಾಡ್ತಾ ಹೋದಾಗ ಸಮಸ್ಯೆಗಳ ಪರಿಹಾರ ಮಾಡ್ತಾ ಹೋದಾಗ ಅಲ್ಲಿ ಅಭಿವೃದ್ಧಿಯನ್ನು ನೋಡೋಕ್ಕೆ ಸಾಧ್ಯ ಇದೆ ಸಕಾರಾತ್ಮಕವಾಗಿ ಯಾವುದೇ ಒಂದು ಬೇಡಿಕೆಯನ್ನು ಪ್ರತಿಭಟನೆಯನ್ನು ಇರ್ಬೋದು ರೂಪದಲ್ಲಿರ್ಬೋದು ಯಾವುದೇ ಬೇಡಿಕೆ ಸಕಾರಾತ್ಮಕವಾಗಿ ಸರ್ಕಾರ ತೆಗೆದುಕೊಂಡಾಗ ಅದಕ್ಕೆ ಪರಿಹಾರ ಸಿಗ್ತದೆ ಅಲ್ಲ ಈಗ ಅದರ ಹಣಕಾಸಿನ ಸ್ಥಿತಿ ಭಾಳ ಗಂಭೀರವಾಗಿದೆ ತಾವು ನೋಡಿ ಈ ಸರ್ಕಾರ ಸುಮಾರು ಹದಿನೈದು ಸಾವಿರ ಕೋಟಿಗಿಂತ ಹೆಚ್ಚು ಬಜೆಟಲ್ಲಿ ತೆರಿಗೆ ಮಾಡಿದರು ಈಗ ಬಜೆಟ್ ನಂತರ ಬೇರೆ ಬೇರೆ ರೀತಿಯಲ್ಲಿ ಬಜೆಟ್ನಲ್ಲಿ ಮೋಟರ್ ವೆಹಿಕಲ್ ಟ್ಯಾಕ್ಸು ಸ್ಟ್ಯಾಂಪ್ ಡ್ಯೂಟಿ ಎಕ್ಸೈಸು ಎಲ್ಲದಲ್ಲೂ ಟ್ಯಾಕ್ಸ್ ಮಾಡಿದರು ಈಗ ಅದ ನಂತರ ಮತ್ತೆ ಬೇರೆ ಬೇರೆ ಲ್ಯಾಂಡ್ ಮೇಲೆ ಇನ್ನೊಂದ್ರ ಮೇಲೆ ಸುಮಾರು ಎಂಟತ್ತು ಟ್ಯಾಕ್ಸ್ಗಳನ್ನು ಹಾಕಿದ್ದಾರೆ ಮನೆ ಮೋಟ್ರ್ ವೆಹಿಕಲ್ ಟ್ಯಾಕ್ಸ್ ಮೇಲೆ ಹಾಕಿದ್ದಾರೆ ಸರ್ಚಾರ್ಜ್ ಹಾಕಿದ್ದಾರೆ ಪೆಟ್ರೋಲ್ ಕಡಿಮೆ ಮಾಡಲಿಲ್ಲ ಇದೆಲ್ಲ ನೋಡಿದಾಗ ಇನ್ನೊಂದು ಹದಿನೈದು ಇಪ್ಪತ್ತು ಸಾವಿರ ಬಜೆಟ್ ಹೊರಗಡೆ ಟ್ಯಾಕ್ಸ್ ಹಾಕಿದ್ದಾರೆ ನಲವತ್ತು ಸಾವಿರ ಟ್ಯಾಕ್ಸ್ ಹಾಕಿದ್ದಾರೆ ಈಗ ಪಶ್ಚಿಮ ಘಟ್ಟದ ನೀರಿಗೂ ಟ್ಯಾಕ್ಸ್ ಹಾಕೋ ಪ್ರಯತ್ನ ಮಾಡ್ತಾ ಇದ್ದಾರೆ ಹಿಂದೆಂದೂ ಕಾಣದಿರುವಂಥ ಟ್ಯಾಕ್ಸ್ಗಳು ಗಾಳಿಗೆ ಹೊಂದ್ಬಿಟ್ರೆ ಎಲ್ಲದಕ್ಕೂ ಟ್ಯಾಕ್ಸ್ ಹಾಕೋ ಯೋಚನೆ ಈ ಸರ್ಕಾರಕ್ಕಿದೆ ಮುಂದಿನ ದಿನಗಳಲ್ಲಿ ನಾವು ಸೇವಿಸುವಂಥ ಗಾಳಿಗೂ ಕೂಡ ಟ್ಯಾಕ್ಸ್ ಹಾಕುವಂಥ ಕಾಲ ಈ ಸರ್ಕಾರ ಮುಂದುವರೆದರೆ ಬರ್ತದೆ ಸರ್ಕಾರ ದಿವಾಳಿ ಆಗಿದೆ